ನಮಸ್ಕಾರ ಸ್ನೇಹಿತರೆ, ರಾಯರ ಆಶೀರ್ವಾದದೊಂದಿಗೆ welcome to my R V creator YouTube channel. ಈ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ಗೆ keyword ಹೇಗೆ ಸೆಟ್ಟಿಂಗ್ ಮಾಡೋದು ಅಂತ ಹೇಳಿಕೊಡ್ತೀನಿ. ಹಾಗೆ ಈ keyword ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಚಾನಲ್ ಮಾಡಿದ ತಕ್ಷಣ ಕೆಲವು ಸೆಟ್ಟಿಂಗ್ಗಳು ತುಂಬ ಇಂಪಾರ್ಟೆಂಟ್ ಆಗಿದೆ. ಆ ಸೆಟ್ಟಿಂಗ್ ಯಾವುದು, ಅವುಗಳನ್ನು ಹೇಗೆ ಮಾಡೋದು ನೋಡೋಣ. ಹಾಗೆ ಈ ಎಲ್ಲ ಸೆಟ್ಟಿಂಗ್ಗಳು ತುಂಬ ಅನಿವಾರ್ಯವಾಗಿದೆ, ಆದ್ದರಿಂದ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದೆ. ಈ keyword ಸೆಟ್ಟಿಂಗ್ನಿಂದ ಚಾನಲ್ಲು ಬೇಗ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಯೂಟ್ಯೂಬ್ ಸರ್ಚಿಂಗ್ ಲಿಸ್ಟಲ್ಲಿ ಸಹ ಬರ್ತದೆ. ಯಾರಾದರೂ ವಿಡಿಯೋ ಸರ್ಚ್ ಮಾಡೋಕ್ಕೆ ಬಂದಾಗ ಈ keyword ಸೆಟ್ಟಿಂಗ್ನಿಂದ ನಿಮ್ಮ ಚಾನಲು ಫಸ್ಟು ತೋರಿಸ್ತದೆ. ಈ keyword ಸೆಟ್ಟಿಂಗ್ ಹೇಗೆ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲು ಕ್ರೋಮಿಗೆ ಹೋಗಿ ಫ್ರೆಂಡ್ಸ, ಅಲ್ಲಿ ಕ್ರೋಮಲ್ಲಿ ಯೂಟ್ಯೂಬ್ ಕ್ರಿಯೇಟರ್ ಸ್ಟುಡಿಯೋ ಅಂತ ಹೊಡೀರಿ. ಆಮೇಲೆ ಇಲ್ಲಿ ಪೇಜಲ್ಲಿ ಬರ್ತದೆ. ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಲೋಡ್ ಆಗ್ತಾ ಇದೆ ಫ್ರೆಂಡ್ಸ್. ಲೋಡ್ ಆಗಿ ಇವಾಗ ವೈ ಟಿ ಸ್ಟುಡಿಯೋ ಪೇಜ್ ಇದೆಯಲ್ಲ, ಅದಕ್ಕೆ ಬರ್ತದೆ. ಇಲ್ಲಿ ಲಾಸ್ಟಲ್ಲಿ ಎಂಡಲ್ಲಿ ಲೆಫ್ಟಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಝೂಮ್ ಮಾಡ್ತಾ ಇದ್ದೀನಿ ನೋಡಿ. ಲೆಫ್ಟಲ್ಲಿ ಲಾಸ್ಟ್ ಎಂಡಲ್ಲಿ ಇದೆ ನೋಡಿ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸೆಕೆಂಡ್ ಒನ್ ಚಾನಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ.
ಇಲ್ಲಿ ಫಸ್ಟ್ ಒನ್ನು ಕಂಟ್ರಿ ಅಂತ ಇದೆಯಲ್ಲ, ಇದು ಇಂಪಾರ್ಟೆಂಟ್ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಕೆಳಗಡೆ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕೀವರ್ಡನ್ನು ಹಾಕಬೇಕು. ಕೀವರ್ಡನ್ನು ನಮ್ಮ ಚಾನಲ್ಲಿಗೆ ರಿಲೇಟೆಡ್ ಆಗಿ ಕೀವರ್ಡನ್ನು ಹಾಕಬೇಕು ನಾವು. ಯಾವ ರೀತಿ keyword ಹಾಕಲಿಕ್ಕೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ತಿಳಿಸ್ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಮೊದಲು ಗೂಗಲಿಗೆ ಹೋಗಿ ಇಲ್ಲಿ ನಾನು ಕೊಟ್ಟಿದ್ದೆ ನೋಡಿ, ಅದೇ ವರ್ಡ್ ಹಾಕಿ ಟ್ಯೂಬ್ ರ್ಯಾಂಕರ್ ಹ್ಯಾಶ್ಟ್ಯಾಗ್ ಜನ್ರೇಟರ್ ಅಂತ ಹಾಕಿ ಸರ್ಚ್ ಮಾಡಿ.
ಇಲ್ಲಿ ಯೂಟ್ಯೂಬ್ ಹ್ಯಾಶ್ಟ್ಯಾಗ್ ಜನರೇಟರ್ ಟೂಲ್ ಅಂತ ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಸ್ವಲ್ಪ ಲೋಡ್ ಆಗ್ತಿದೆ ನೋಡಿ. ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಒಂದು ಬಾಕ್ಸ್ ಬಂದಿದೆ ನೋಡಿ, ಎಂಟರ್ keyword ಅಂತ. ಇಲ್ಲಿ ನಿಮ್ಮ ಚಾನಲ್ಲು ಯಾವುದರ ರಿಲೇಟೆಡ್ ಇದೆ ಅದನ್ನು ಟೈಪ್ ಮಾಡಿ. ಕುಕ್ಕಿಂಗ್ ರಿಲೇಟೆಡ್ ಆದರೆ ಕುಕ್ಕಿಂಗ್ ರಿಲೇಟೆಡ್ ಯೂಟ್ಯೂಬ್ keyword ಅಂತ ಬರೆದು ಕೆಳಗಡೆ ಜನ್ರೇಟ್ ಹ್ಯಾಶ್ಟ್ಯಾಗ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆವಾಗ ಇಲ್ಲಿ ಕೆಳಗಡೆ ಬರ್ತದೆ ನೋಡಿ.
ಆಮೇಲೆ ಇಲ್ಲಿ ಅದನ್ನು ನಿಮಗೆ ಕಾಪಿ ಮಾಡಬೇಕಾದ್ರೆ ಇಲ್ಲಿ ಕೆಳಗಡೆ ಸೆಲೆಕ್ಟ್ ಆಲ್ ಅಂತ ಇದೆಯಲ್ಲ, ಆಮೇಲೆ ಇಲ್ಲಿ ರೈಟಲ್ಲಿ ಕಾಪಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಕಾಪಿ ಆಗ್ತದೆ. ಟೆಕ್ ರಿಲೇಟೆಡ್ ಆದರೆ ಟೆಕ್ ರಿಲೇಟೆಡ್ YouTube keyword ಅಂತ ಬರೆದು ಕೆಳಗಡೆ ಜನ್ರೇಟ್ ಹ್ಯಾಶ್ಟ್ಯಾಗ್ ಅಂತ ಕೊಡಿರಿ. ಆವಾಗ ಇಲ್ಲಿ ಜನ್ರೇಟ್ ಆಗ್ತದೆ ಹ್ಯಾಶ್ಟ್ಯಾಗು. ಸೇಮ್ ಕೆಳಗಡೆ ಸೆಲೆಕ್ಟ್ ಆಲ್ ಅಂತ ಇದೆ, ಕಾಪಿ ಮಾಡಿ. ಮತ್ತು ಬ್ಯಾಕ್ ಬಂದು ವೈ ಟಿ ಸ್ಟುಡಿಯೋಗೆ ಬಂದು ಇಲ್ಲಿ ಪೇಸ್ಟ್ ಮಾಡ್ಬೋದು. ಆಮೇಲೆ ನಿಮಗೆ ಯಾವುದು ಇಷ್ಟ ಆಗ್ತದೆ ಆ ಕೀವರ್ಡು, ನಿಮ್ಮ ಚಾನಲ್ ರಿಲೇಟೆಡ್ ಯಾವುದೆಲ್ಲ ಕೀವರ್ಡ್ ಬೇಕಾಗ್ತದೆ ಅದೆಲ್ಲ ಕೀವರ್ಡನ್ನು ಟೈಪ್ ಮಾಡ್ಬೋದು. ನಿಮ್ಮ ಚಾನಲ್ ನೇಮನ್ನು ಅಂದರೆ ಬೇರೆ ಬೇರೆ ಟೈಪಲ್ಲಿ ಹಾಕಿ ಬರಿಬೋದು. ಹಾಗೆ ಒಂದು ಎರಡು ಮೂರು ದೊಡ್ಡ ಯೂಟ್ಯೂಬರ್ ನೇಮನ್ನು ಸಹ, ಚಾನಲ್ ನೇಮನ್ನು ಸಹ ನೀವು ಟೈಪ್ ಮಾಡಿ ಹಾಕ್ಬೋದು.
ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ಸೇವ್ ಅಂತ ಇದೆಯಲ್ಲ, ಪ್ರೆಸ್ ಮಾಡಿ.
ನೆಕ್ಸ್ಟು ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ ಬರ್ತದೆ. ಫಸ್ಟ್ ಒನ್ನು, ಮಕ್ಕಳಿಂದ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಮಾಡದಿದ್ದರೆ ಅದಕ್ಕೆ ಫಸ್ಟ್ ಒನ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸೆಕೆಂಡ್ ಒನ್ನು ಇಲ್ಲ ಅಂದರೆ ಸೆಕೆಂಡ್ ಒನ್ ಆಪ್ಷನ್ ನೋ ಅಂತ ಕ್ಲಿಕ್ ಮಾಡಿ. ಥರ್ಡ್ ಒನ್ ಆಪ್ಷನ್ ಇದೆಯಲ್ಲ, ಅದು ಅಂದರೆ ಯಾವಾಗಲಾದರೂ ಒಮ್ಮೊಮ್ಮೆ ಮಕ್ಕಳಿಂದ ವಿಡಿಯೋ ಮಾಡಿಸಿದರೆ ಅದನ್ನು ಕ್ಲಿಕ್ ಮಾಡಿ. ನಿಮ್ಮದು ಯಾವ ಥರ ಚಾನಲ್ಲು ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ ಸೇವ್ ಅಂತ ಇದೆ, ಸೇವ್ ಅಂತ ಕೊಡಿ. ಇದು ಸಹ ತುಂಬ ಇಂಪಾರ್ಟೆಂಟ್ ಮಾಹಿತಿ. ನೆಕ್ಸ್ಟ್ ಒನ್ನು ಫೀಚರ್ ಎಲಿಜಿಬಿಲಿಟಿ. ಇದರಲ್ಲಿ ಫಸ್ಟ್ ಒನ್ನು ಸ್ಟ್ಯಾಂಡರ್ಡ್ ಫೀಚರು, ಇದು ಆಲ್ರೆಡಿ ಎನೇಬಲ್ ಇರ್ತದೆ. ಇದರಲ್ಲಿ ಮೂರೇನೋ ಇರ್ತದೆ. ಇದರಲ್ಲಿ ಫಸ್ಟ್ ಒನ್ನು ಆಲ್ರೆಡಿ ಎನೇಬಲ್ ಇದೆ ನೋಡಿ. Second one intermediate feature. Intermediate feature ಅಂದರೆ ಇದರಲ್ಲಿ ಏನು ಮಾಡಬೇಕಂದ್ರೆ ಫೋನ್ ನಂಬರನ್ನು ವೆರಿಫೈ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಟೆಕ್ಸ್ಟ್ ಮೀ ವೆರಿಫೈ ಕೋಡ್ ಅಂತ ಇದೆ. ಸೆಕೆಂಡ್ ಒನ್ನು ಕಾಲ್ ಮೀ ಅಂತ ಇದೆ. ಫಸ್ಟ್ ಒನ್ನು ಟೆಕ್ಸ್ಟ್ ಮೀ ಅಂತ ಕೊಟ್ಟು, ಆಮೇಲೆ second one select your country, ಅದರಲ್ಲಿ ಇಂಡಿಯಾನ ಸೆಲೆಕ್ಟ್ ಮಾಡಿ. ಕೆಳಗಡೆ what is your phone number, ಇದರಲ್ಲಿ ನಿಮ್ಮ ನಂಬರನ್ನು ಕೊಟ್ಟು ನೆಕ್ಸ್ಟ್ ಅಂತ ಕೊಡಿ. ಇದರಲ್ಲಿ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರ್ತದೆ, ಅದನ್ನು ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ಆವಾಗ ನಿಮ್ಮ ಫೋನ್ ನಂಬರು ವೆರಿಫೈಡ್ ಆಗ್ತದೆ. ಆಮೇಲೆ ಮತ್ತೆ ಬ್ಯಾಕ್ ಬನ್ನಿ ನೋಡಿ, ಅಲ್ಲಿ ಗೊತ್ತಾಗತ್ತೆ ನೋಡಿ, ಇಂಟರ್ಮೀಡಿಯೇಟ್ ಫೀಚರು ಅದು ಎನೇಬಲ್ ಆಗಿದೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ಅಡ್ವಾನ್ಸ್ಡ್ ಫೀಚರ್. ಇದನ್ನು ಏನು ಮಾಡಬೇಕಂದ್ರೆ ನಾವೀಗ ಇಲ್ಲಿ ಫೇಸ್ ವೆರಿಫೈ ಮಾಡಬೇಕೀಗ ನಾವು. ಅದಕ್ಕೆ ಇಲ್ಲಿ ಆ್ಯಕ್ಸಸ್ ಫೀಚರ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲೊಂದು ಮೂರು ಆಪ್ಷನ್ ಬರ್ತದೆ ನೋಡಿ. Take a six second video of yourself, take a photo of your I D, build history as you grow. ಇದರಲ್ಲಿ ಫಸ್ಟ್ ಒನ್ ಸೆಲೆಕ್ಟ್ ಮಾಡಿ, take a six second video of yourself.
ಇಲ್ಲಿ ನೆಕ್ಸ್ಟ್ ಕೊಡಿ. ಆಮೇಲೆ ಇಲ್ಲಿ ನೀವು ಚಾನಲ್ ಕ್ರಿಯೇಟ್ ಮಾಡುವಾಗ ಇಮೇಲ್ I D ಕೊಟ್ಟಿದ್ರಲ್ಲ, ಅದಕ್ಕೆ ವೆರಿಫಿಕೇಷನ್ ಕೇಳ್ತದೆ. ಆಮೇಲೆ ಇಲ್ಲಿ ಗೆಟ್ ಇಮೇಲ್ ಅಂತ ಕೊಡಿ. ಆವಾಗ ಆ ಇಮೇಲಿಗೆ ಒಂದು ಇಮೇಲ್ ಬಂದಿರ್ತದೆ. ಇಲ್ಲಿ ಡನ್ ಅಂತ ಕೊಡಿ. ಆಮೇಲೆ ನೆಕ್ಸ್ಟು ಅಲ್ಲಿ ಜಿಮೇಲಿಗೆ ಹೋಗಿ, ಅಲ್ಲಿ ಒಂದು ಮೆಸೇಜ್ ಬಂದಿರ್ತದೆ ನಿಮ್ಮ ಜಿಮೇಲ್ I ಡಿಗೆ. ಅಲ್ಲಿ ನೆಕ್ಸ್ಟ್ ಕೆಳಗಡೆ ಡೌನ್ ಮಾಡಿ ಇಲ್ಲಿ ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಕೊಡಿ. ಸ್ವಲ್ಪ ಲೋಡ್ ಆಗ್ತಿದೆ. ಇಲ್ಲಿ ವೆರಿಫಿಕೇಷನ್ ಕೊಟ್ಟಾದಮೇಲೆ ಇಲ್ಲಿ ಡೌನ್ ಬಂದು ಅಲೋ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ I agree ಅಂತ ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಸಜೆಸ್ಟ್ ಮಾಡ್ತದೆ ನೋಡಿ, ಹೆಡ್ಡನ್ನು ಯಾವ ಥರ ಮೂವ್ ಮಾಡಬೇಕಂತ. ಆಮೇಲೆ ಅಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಕ್ಯಾಮರಾವನ್ನು ಅಲೋ this time ಅಂತ ಕೊಡಿ. ಕ್ಯಾಮರಾ ಓಪನ್ ಆಗ್ತದೆ. ಹೆಡ್ ಸಜೆಸ್ಟ್ ಮಾಡಿದಾಗೆ ಮೂವ್ ಮಾಡಿ. ಆಮೇಲೆ ಅದು ಫೇಸ್ ವೆರಿಫಿಕೇಷನ್ ಕಂಪ್ಲೀಟ್ ಆಗ್ತದೆ. ಇಲ್ಲಿಗೆ ಸಕ್ಸಸ್ ಆಗ್ತದೆ. ಮತ್ತು ವಾಪಸ್ ವೈ ಟಿ ಸ್ಟುಡಿಯೋಗೆ ಬ್ಯಾಕ್ ಬನ್ನಿ. ನೋಡಿ, ಇಲ್ಲಿ ಮೂರು ಫೀಚರ್ಸ್ ಎನೇಬಲ್ ಆಗಿದೆ. ಇಲ್ಲಿಗೆ ಈ ಸೆಟ್ಟಿಂಗ್ಸ್ ಕಂಪ್ಲೀಟ್ ಆಗಿದೆ.
ಈ ಸೆಟ್ಟಿಂಗ್ಸು ಯೂಟ್ಯೂಬ್ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದು, ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಸೆಟ್ಟಿಂಗ್ಸನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.